ನಾನು ಡಾಕ್ಟರ್ c ashwath sir ಅವರ ಬಹುದೊಡ್ಡ ಅಭಿಮಾನಿ ಅಂತ ನಾನು ಹೇಳ್ಕೊಳ್ಳೋದಕ್ಕೆ ಬಯಸ್ತೇನೆ. ತದನಂತರದಲ್ಲಿ ನಾನು ಅವರ ಒಂದಷ್ಟು ಗೀತೆಗಳನ್ನ ಕಲಿತು ಅವರ ಜೊತೆಗೆ ಕೆಲವೇ ಕೆಲವು ಕಾರ್ಯಕ್ರಮಗಳನ್ನ ಕೊಡೋ ಒಂದು ಸುಯೋಗ ನನಗೆ ಒದಗಿ ಬಂತು. ಅವರ ತೀರ್ ಹೋಗೋಕ್ಕೆ ಸುಮಾರು 2 ತಿಂಗಳ ಮೊದಲು ಅವ್ರು ಹೇಳ್ತಾಯಿದ್ರು, ನನ್ನ ಜೊತೆಗೆ ಹಾಡ್ದವ್ರು ಎಲ್ರಿಗೂ ನಾನೊಂದು CD ಮಾಡಿಕೊಡ್ಬೇಕು ಅಂತಿದ್ದೀನಿ ಕಣ್ರಿ, ನೀವು ಒಂದು ಇಷ್ಟು ದುಡ್ಡು ಜೋಡಿಸ್ಕೊಳ್ಳಿ, ನಾನು CD ಮಾಡಿಕೊಡ್ತೀನಿ, ನಂಗೆ ನೀವು 1 ರೂಪಾಯಿ ಕೊಡಬೇಡಿ, ಆ ರೆಕಾರ್ಡಿಂಗ್ ದುಡ್ಡು ಏನಿದೆಯೋ ಅದನ್ನು ಮಾತ್ರ ಕೊಟ್ಟರೆ ಸಾಕು, ಅದನ್ನು ಒಂಚೂರು ಒಟ್ಟು ಮಾಡ್ಕೊಳ್ಳಿ ಅಂತ ಹೇಳಿದರು. ನನ್ನೊಬ್ಬಳಿಗೆ ಅಂತಲೇ ಅಲ್ಲ, ಎಲ್ಲರಿಗೂ, ಅವ್ರ ಜೊತೆಗೆ ಹಾಡಿದ ಎಲ್ಲ ಕಲಾವಿದರಿಗೂ ಅವರು ಹೇಳಿದರು. ದುರದೃಷ್ಟವಶಾತ್ ನಮಗೆ ಆ ಒಂದು ಯೋಗ ಒದಗಿ ಬರಲಿಲ್ಲ. ಹಾಗಾಗಿ ಅವರ ಒಂದು ಕಂಪೋಸಿಷನ್ ಅಂತ ನಾನು ಹಾಡಿದ್ದು ಒಂದೇ ಒಂದು CDಗೆ. ಅದು ಬಿಟ್ಟರೆ ಅವರ ಜೊತೆ ಕೆಲವಾರು ಕಾರ್ಯಕ್ರಮಗಳು, ಈಗಾಗಲೇ ಅವ್ರ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ಮೇರು ಪರ್ವತ ಅಂತಲೇ ಹೇಳ್ಬೋದು. ಅವ್ರು ಪ್ರತಿಯೊಂದು ಯಾವುದೇ ನೆಗೆಟಿವ್ ಅಂತ ನಾವು ಅಂದ್ಕೊಳ್ತೀವೋ ಅದೆಲ್ಲ ಪಾಸಿಟಿವ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೋಪ ಇರ್ಬೋದು, ಅವ್ರು ಕೋಪ ಮಾಡ್ಕೊಳ್ತಿದ್ದು ಯಾತಕ್ಕೆ ಅಂದರೆ ನಾವು ಚೆನ್ನಾಗಿ ಹಾಡಲಿಲ್ಲ ಅಂದರೆ. ಚೆನ್ನಾಗಿ ಹಾಡದೆ ಹೋದರೆ ಕೋಪ ಬರೋದು, ಚೆನ್ನಾಗಿ ಹಾಡಿದ್ರೆ ಅಷ್ಟೇ ಚೆನ್ನಾಗಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸೋರು ಅವರು. ಹಾಗೆ ಪ್ರತಿಯೊಂದೂ ಅಷ್ಟೇ, ಅವರ ಒಂದು ನೆಗೆಟಿವಿಟಿ ಅಂತ ನಾವೇನು ಹೇಳ್ತೀವಿ ಅದು ನೆಗೆಟಿವ್ ಅಲ್ಲ. ಅಂದರೆ ಸಾಧಾರಣವಾಗಿ ನಾವು ಮನುಷ್ಯರಿಗೆ ಏನಾಗತ್ತಂತಂದರೆ, ಅದೇನಂತೆ ಪರವಾಗಿಲ್ಲ ಬಿಟ್ಬಿಡೋಣ, ಓಕೆ ತೊಂದರೆ ಇಲ್ಲ ಅಂತ ನಾವು ಅನ್ಕೊಂಡ್ಬಿಡ್ತೀವಿ. ಅವ್ರು ಯಾವತ್ತೂ ಅದನ್ನು ಹಿಂಗೆ ಬಿಡೋದು ಅನ್ನೋ ಮಾತೇ ಇರಲಿಲ್ಲ. ಅದಕ್ಕೊಂದು ಸಣ್ಣ ಉದಾಹರಣೆ ಅಂದರೆ, ಕಾರ್ಯಕ್ರಮ ಅಂತ ಮೊಟ್ಟ ಮೊದಲಿಗೆ ನಾನು ಹಾಡಿದ್ದು ಝೀ ವಾಹಿನಿಯ ಒಂದು ಭಾವಗೀತೆ ಕಾರ್ಯಕ್ರಮ, ಅದು ನೆನಪಿಲ್ಲ ನಂಗೆ, ಮೋಸ್ಟ್ಲಿ ಗ್ರಾಮಫೋನ್ ಹಚ್ತೀನಿ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಹಾಡು, ನೀನಿಲ್ಲದಿರುವಾಗನಲ್ಲ ಒಬ್ಬಂಟಿ ನಾನು ಮನೆಯಲ್ಲಿ. ಅವರು ಎಷ್ಟು ಪರ್ಟಿಕ್ಯುಲರ್ ಅಂತಂದರೆ ಒಂದೊಂದು ಹಾಡನ್ನು ಮತ್ತೆ ಕಲ್ತಿದ್ದಾಳಲ್ಲ ಹಾಡು ಬಿಡಲಿ ಬಿಡಿ, ರಿಹರ್ಸಲಿಗೆ ಬರೋಕ್ಕೆ ಹೇಳು. ಹೌದು, ರಿಹರ್ಸಲಲ್ಲಿ ಹಾಡಮ್ಮ ಅಂದರು. ನಂಗೆ ಮೊದಲೇ ಭಯ, ಕೈ ಕಾಲೆಲ್ಲ ನಡುಗ್ತಾ ಇದೆ. ಹಾಡಿದೆ. ಒಂದು ಫಸ್ಟ್ ಲೈನ್ ಹಾಡೋದಕ್ಕೆ ಅಯ್ಯೋ ರಾಮ ಎಲ್ಲಿಂದ ಕರ್ಕೊಂಬಂದ್ರಿ ಈ ಹುಡುಗಿನಾ ಅಂದರು. ಆಯಿತು, ಬಿದ್ದೋದೆ ನಾನು, ಆಯಿತು ನನ್ನ ಜೀವನ ಮುಗ್ದೋಯ್ತು ಅಂದ್ಕೊಂಡು. ಏನು ಅಂತಂದರೆ ಫಸ್ಟ್ ಲೈನಲ್ಲೇ ತಪ್ಪು ಅಂತ. ಏನು ತಪ್ಪು? ನೀನಿಲ್ಲದಿರುವಾಗನಲ್ಲ ಅಂದೆ. ಅಯ್ಯೋ ರಾಮ ನಿಲ್ಸ್ರಿ ಹಾಡು ಅಂದರು. ಸರ್ ಹಿಂಗೆ ನಡುಗ್ತಾ ಇದ್ದೀನಿ, ನನ್ಗೆ ಇವಾಗಲೂ ನೆನ್ಸ್ಕೊಂಡ್ರೆ ನಡ್ಕ ಬರುತ್ತೆ ಆ ಥರ ಅದು.
ಏನು ತಪ್ಪಾಯಿತು ಸರ್ ಹೇಳಿ, ನಾನು ತಿದ್ಕೋತೀನಿ. ಅಲ್ಲ ರೀ, ನೀನಿಲ್ಲದಿರುವಾಗ ನಲ್ಲ ಒಬ್ಬಂಟಿ ನಾನು ಮನೆಯಲ್ಲಿ, ಮೂಡುವುದು ಚಿತ್ರ ಮನದಲ್ಲಿ ಅಂತ ಸಾಹಿತ್ಯ ಇರೋದು. ಅಲ್ಲಿ ನೀವು ನಲ್ಲ ಅಂತ ಒಳ್ಳೆ ಸಂಗೀತ ಹಾಡ್ತೀರಲ್ರಿ, ಹಿಂಗೇನ್ರಿ ಹಾಡೋದು ಅಂದ್ರು. ನನಗೆ ಹಿಂಗೆ ನಡುಗ್ತಾ ಇದ್ದೀನಿ, ಇವತ್ತಿಗೂ ನಡುಗ್ತೀನಿ ನಾನು ನೆನ್ಸ್ಕೊಂಡ್ರೆ. ಆ ದಿನ ನಾನೊಂದು ಪಾಠ ಕಲಿತೆ. ಅಂದರೆ ಅವ್ರು ಬೈತಾ ಇದ್ರು. ಯಾಕೆ ಬೈತಾ ಇದ್ರು? ಸಾಹಿತ್ಯ ಓದ್ಕೋಬೇಕು. ಗಾಯಕರು ನಾವು ಎಷ್ಟೋ ಕಲಾವಿದರು ನಾವು ಮಾಡೋ ತಪ್ಪೇನು ಅಂದರೆ ಸಾಹಿತ್ಯ ಓದಲ್ಲ, ರಾಗದ ಮೇಲೆ ಗಮನ ಕೊಟ್ಬಿಡ್ತೀವಿ. ಫಸ್ಟ್ ರಾಗ ಬಂದ್ಬಿಡ್ಬೇಕು ಅನ್ನೋ, ಫಸ್ಟ್ ಸಾಹಿತ್ಯ ಓದ್ಕೋಬೇಕು. ಸಾಹಿತ್ಯ ಓದಿದ್ರೇನ್ರಿ ನೀವು? ಇಲ್ಲ ಸರ್ ಅಂದೆ. ಓದ್ಕೊಳ್ಳಿ ಫಸ್ಟು. ಓದ್ದೆ, 2 ನಿಮಿಷ ಬಿಟ್ಟು ಏನಿದೆ ಅಲ್ಲಿ? ನಲ ಅಂತ ಹಾಡಬಾರ್ದಲ್ಲಿ, ನಲ ಏನಲ್ಲಿ ಅವನಿಲ್ಲ ಅಂತ ಹೇಳ್ತಾ ಇರೋದು. ನೀನಿಲ್ಲದಿರುವಾಗ ನಲ್ಲ ಒಬ್ಬಂಟಿ ನಾನು ಮನೆಯಲ್ಲಿ, ಮೂಡುವುದು ಚಿತ್ರ ಮನದಲ್ಲಿ. ಅಲ್ಲೂ ಅಷ್ಟೆ ಮೂಡು ಅಂತ ಹಾಡ್ದೆ. ರೀ ಕರ್ಮ, ಹಂಗೆ ಹಾಡಬೇಡ್ರಿ ರಾಮ, ಹಾಗೆಲ್ಲ ಹಾಡಬಾರ್ದು. ಮೂಡುವು ಅಲ್ಲಿ ಆ ವಾಲ್ಯೂಮ್ ವೇರಿಯೇಷನ್ ಸಮೇತ ನಂಗೆ ಹೇಳ್ಕೊಟ್ರು. ನನಗೆ ನಿಜವಾಗ್ಲೂ ಇವತ್ತಿಗೆ ಎಷ್ಟು ಬೇಸರ ಆಗ್ತಿದೆ ಅಂದರೆ, ಅವ್ರ ಜೊತೆಗೆ ಇನ್ನಷ್ಟು ದಿನ ನಾನು ಕಳಿಬೇಕಿತ್ತು ಅಂತ ತುಂಬ ಬೇಜಾರಾಗ್ತಾ ಇದೆ ನನಗೆ. ಯಾಕಂದರೆ ಅಂಥ ಒಂದು ಗುರುಗಳು, ಅಂಥ ಒಂದು ಶಿಕ್ಷಕರು ನಮಗೆ ಸಿಗೋದು ಕಷ್ಟ. ಅಂದರೆ ಆ ಒಂದು ಪರ್ಫೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಅವರು. ಅದ್ರ ಬಗ್ಗೆ ಅವ್ರಿಗೆ ಕೋಪ ಬರೋದು. ಅದು ಬಿಟ್ಟರೆ ವೈಯಕ್ತಿಕವಾಗಿ ಆಗಲಿ ಅಥವಾ ಯಾರನ್ನೇ, ಜಯಶ್ರೀ ಅಮ್ಮ ಹೇಳ್ತಿದ್ರು 12 ಗಂಟೆ 1 ಗಂಟೆ ಆದರೂ ನಾವು ಅವ್ರ ಜೊತೆಗೆ ಆರಾಮ, ಖಂಡಿತವಾದ ಮಾತು. ಅಂದರೆ ಪ್ರತಿಯೊಂದರಲ್ಲೂ ಶಿಸ್ತು ಹೇಗಿತ್ತು ಅಂದರೆ ಅವರಿಗೆ ಕನ್ನಡಿ ಥರ ಅವರು. ಯಾವುದೇ ಒಂದು ಇದರಲ್ಲೂ ಒಂದು ಪಾರದರ್ಶಕತೆ ಅಂತಾರಲ್ಲ, ಟ್ರಾನ್ಸ್ಪರೆಂಟ್ ಮನುಷ್ಯ. ಸಂಗೀತದ ವಿಷಯ ಮಾತ್ರ ಕೋಪ ಅಷ್ಟೆ, ಬೇರೆ ಯಾವ ವಿಷಯದಲ್ಲೂ ನಾವು ಕೋಪ ಅಂತ ನನ್ಗೆ ಅನಿಸ್ಲೇ ಇಲ್ಲ. ಯಾಕೆ ಅಂದರೆ ಅದು ಶಿಸ್ತು, ಶಿಸ್ತಿಂದಾಗಿ ಕೋಪ ಬರೋದು ಸಹಜ. ಆಮೇಲೆ ನಾವು ಕಾರ್ಯಕ್ರಮಗಳಿಗೆ ಹೋದಾಗಲೂ ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು, ಚೆನ್ನಾಗಿರ್ಬೇಕು ಹೆಣ್ಮಕ್ಳೆಲ್ಲ ಅಂತ ಹೇಳೋರು. ಎಷ್ಟು ಖುಷಿ ಆಗೋದು ಒಂದು ರೀತಿ. ಆ ಒಂದು ಉತ್ಸಾಹ, ಹುರುಪು, ಟಾಪ್ ಟು ಬಾಟಮ್. ನಿಜವಾಗ್ಲೂ ನಾನು ತುಂಬ ಮಿಸ್ ಮಾಡ್ತೀನಿ ಅವ್ರನ್ನ ಅಂತ ಹೇಳಕ್ಕೆ ಬಯಸ್ತೀನಿ. ಅವ್ರು ಇನ್ನಷ್ಟು ಇರಬೇಕಿತ್ತು ಹೌದು, ಆದರೆ ಅವ್ರು ಬಿಟ್ಟೋಗಿರೋ ಆ ಒಂದು ಸಂಪತ್ತೇನಿದೆ ಅದು ನಿಜವಾಗ್ಲೂ ಒಂದು ದೊಡ್ಡ ಸಂಪತ್ತು. ನನಗೆ ಅವ್ರಿಗೆಲ್ಲ ಕಂಪೋಸಿಷನ್ಸು ತುಂಬ ಇಷ್ಟ. ಕಂಪೋಸಿಷನ್ ಅಂತ ಮಾತಾಡಿದ್ರೆ ಅದೇ ಒಂದು ದೊಡ್ಡ ಸಮಯ ತೊಗೊಂಡ್ಬಿಡುತ್ತೆ, ಎಸ್ಪೆಷಲಿ ಅವರು ಚಲನಚಿತ್ರಗಳಿಗೆ ಮಾಡಿದಂಥದ್ದು. ಆಮೇಲೆ ಅದು ನೆಲಕ್ಕೆ ಹತ್ತಿರ ಕನ್ನಡತನವನ್ನು ಬಿಂಬಿಸುತ್ತೆ ಅವರ ಕಂಪೋಸಿಷನ್ಸ್ ಅಂತ ನನಗೆ ಯಾವಾಗಲೂ ಅನಿಸುತ್ತೆ. ಅಂದರೆ ನೀವು ಯಾವುದೇ ಭಾಷೆ ಹಾಡುಗಳನ್ನ ಕೇಳ್ಬೋದು, ಬೆಂಗಾಲಿ ಹಾಡುಗಳನ್ನ ಕೇಳಿ ಆ ಟ್ಯೂನ್ ಕೇಳಿದ ಕೂಡಲೇ ನಮ್ಗೆ ಅನಿಸುತ್ತೆ, ಓ ಇದು ಬೆಂಗಾಲಿ ಹಾಡು. ಪಂಜಾಬಿ ಹಾಡುಗಳು ಟ್ಯೂನ್ ಕೇಳಿ, ಇದು ಪಂಜಾಬಿ ಅಂತ. ಹಾಗೆ ಕನ್ನಡದ ಹಾಡುಗಳು ಎಸ್ಪೆಷಲಿ ಅಶ್ವಥ್ ಸರ್ದು ಕೇಳಿದಾಗ ಅನಿಸುತ್ತೆ, ಓ ಇದು ಕನ್ನಡದ ಹಾಡು ಅಂತ.
ಆ ಕನ್ನಡತನವನ್ನು ಕಟ್ಟಿಕೊಟ್ಟಿದೆ ಅವರ ಅಷ್ಟು ಕಂಪೋಸಿಷನ್ಸ್. ಅದು ನನಗೆ ಭಾರಿ ಖುಷಿ. ನನಗೆ ಅವರ ಹಲವಾರು ಕಂಪೋಸಿಷನ್ಸ್ ಇಷ್ಟ. ಇಲ್ಲಿ ತುಂಬ ಜನ ಇದ್ದೀವಿ ನಾವು, ಅವ್ರ ಒಡನಾಡಿಗಳು, ಅವರೆಲ್ಲ ಮಾತಾಡಲಿಕ್ಕಿದೆ, ಹಾಗಾಗಿ ನಾನು ಹಾಡು ಹೇಳಲ್ಲ. ಒಂದೆರಡು ಸಾಲು ಅವ್ರದ್ದು ತುಂಬ ಇಷ್ಟ ನನಗೆ. ನೇಸಾರ ನೋಡು ನೇಸರ ನೋಡು, ನೇಸಾರ ನೋಡು ನೇಸರ ನೋಡು, ಇದಾಗಿರ್ಬೋದು. ಅಥವಾ ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟು ಹೇಳುವ ಉತ್ತಾರವ. ಈ ರೀತಿಯ ಹಾಡುಗಳು ಒಂದು ಜನಪದದ ಬ್ಯಾಕ್ಗ್ರೌಂಡ್ ಇದ್ರೂ ಸಹ ನಮ್ಮದು ಅನ್ಸೋ ರೀತಿನಲ್ಲಿ ಅದು ಚಲನಚಿತ್ರಕ್ಕೆ ಅಳವಡಿಸಿರೋದು ಭಾರಿ ಖುಷಿ. ಆಮೇಲೆ ಅವರ ಅಷ್ಟು ಕಂಪೋಸಿಷನ್ಸ್ ನಾನು ತುಂಬ ಚಿಕ್ಕವಳು ಹೇಳಲಿಕ್ಕೆ, ಜಯಶ್ರೀ ಅಮ್ಮ ಇಲ್ಲೇ ಇದ್ದಾರೆ, ಅವರು ಒಂದೊಂದು ಸೆಟ್ ಮಾಡಿಟ್ಟಿದ್ದಾರೆ. ಅದು ನಂಗೆ ಭಾರಿ ಖುಷಿ ಕೊಡುತ್ತೆ. ಯಾಕಂದರೆ ಶಿಕ್ಷಕಿಯಾಗಿ ಹೇಳ್ಕೊಡುವಾಗ ನಂಗೆ ಖುಷಿ ಆಗತ್ತೆ. ಕ್ರಾಂತಿಗೀತೆಗಳು ಅಂತ ಒಂದಷ್ಟು ಕುವೆಂಪು ಕ್ರಾಂತಿಗೀತೆಗಳು ಅಂತಿದೆ. ಆಮೇಲೆ ದಾಸರ ಪದ, ದಾಸರ ಪದ ನಾವು ಯಾವಾಗಲೂ ಹಾಡೋ ರೀತಿನಲ್ಲಿ ಇಲ್ಲವೇ ಇಲ್ಲ. ಅವ್ರದ್ದು ಎಲ್ಲ ಒಂದೊಂದು ಒಂದೊಂದು ಥರ. ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ ಅಂತಾರೆ. ನಾವು ಕೇಳಿರೋದು ಹಂಗಲ್ವೇ ಇಲ್ಲ. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ ಅಂತ ಕೇಳಿರೋದು ನಾನು. ಅಂದರೆ ಒಂದು ರೀತಿ ಮೈ ಜುಮ್ ಅನ್ಸುತ್ತೆ. ಅದು ಆ ರೀತಿ ಆಲೋಚನೆ ಮಾಡ್ಬೋದು ಅನ್ನೋದೇ ಒಂದು ವಿಶೇಷ. ಆಮೇಲೆ ವಚನಗಳು, ಒಂದು ಸೆಟ್ ಆಫ್ ವಚನ ಮಾಡಿದರು, ಅದು ಬೇರೆ ಥರ. ಆಮೇಲೆ ಚಲನಚಿತ್ರ ಗೀತೆಗಳು ಅದೊಂದು ಥರ, ರಂಗಗೀತೆಗಳು ಅದು ಬೇರೆ ಥರ. ಈ ರೀತಿ ಅವರ ಒಂದು ಕೆಲಸದ ವಿಸ್ತಾರ ಬಹಳ ದೊಡ್ಡದು. ಅದನ್ನು ನಾವುಗಳು ಒಂದು ಎರಡು ಕ್ಷಣದಲ್ಲಿ, 2 ನಿಮಿಷದಲ್ಲಿ ಕಟ್ಟಿಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಅವರ ಒಂದು ಕೆಲಸಗಳು, ಅವರ ಹಾಡುಗಳು ಮೂಲಕ ನಮ್ಮ ಜೊತೆಗೆ ಯಾವತ್ತೂ ಅವ್ರು ಇರ್ತಾರೆ ಅಂತ ನಾನು ಖಂಡಿತ ಭಾವಿಸಿದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರಗಳು ಇಷ್ಟನ್ನು ನೋಡಿ ತುಂಬ ಖುಷಿಯಾಯಿತು. ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕಾಗಿ Bhavanantaranga trustನ ಪುನೀತ್ ಹಾಗೂ ಅವರೆಲ್ಲ ಗೆಳೆಯರಿಗೂ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಇದು ಇಷ್ಟಕ್ಕೆ ನಿಲ್ಬಾರ್ದು. ಅಮ್ಮ ಹೇಳ್ತಾ ಇದ್ರು, ನಾನು ಕೊಟ್ಟಿದ್ರಲ್ಲಿ ಬರೀ ಕಾಲ್ಭಾಗ ಅಂತ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಇನ್ನೂ ದೊಡ್ಡದಾಗಿ ಇದು ಮಾಡುವಂತಾಗಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು. ಈಗ 4 ಲೈನ್ ಹಾಡಿದೆ, ಸುಮಾರು ಜನ ಇದ್ದಾರೆ ಇಲ್ಲಿ.
ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು. ಮೂಡಾಣ ಬೈಲಿಂದ ಮೇಲಕ್ಕೆ ಹಾರಿ, ದೂರಾದ ಮಲೆಯ ತಲೆಯನೇ ಏರಿ, ಮೂಡಾಣ ಬೈಲಿಂದ ಮೇಲಕ್ಕೆ ಹಾರಿ, ದೂರಾದ ಮಲೆಯ ತಲೆಯನೇ ಏರಿ, ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು. ಹೊರಳೀತು ಈರುಳು ತೆರೆಯಿತು ನೋಡು, ತೆರೆಯಿತು ನೋಡು, ಬೆಳಗೀತು ನಾಡು. ಹೊರಳೀತು ಈರುಳು ಬೆಳಕಿನ ಗೂಡು, ತೆರೆಯಿತು ನೋಡು, ಬೆಳಗೀತು ನಾಡು. ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು. ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು. ಧನ್ಯವಾದಗಳು.
ಇದುವರೆಗೆ ತಮ್ಮ ಗಾಯನದ ಮೂಲಕ ನುಡಿ ನಮನ ಮತ್ತು ಗಾನ ನಮನ ಸಲ್ಲಿಸಿದ ನಾಗಚಂದ್ರಿಕಾ ಭಟ್ ಅವರಿಗೆ ಧನ್ಯವಾದಗಳು. ಹಾಗೆಯೇ ಇವತ್ತು ಊಟ ಇದೆ, ಅದರ ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಹೂವಿನ ಗಿಡವನ್ನು ಕೊಡುವ ವ್ಯವಸ್ಥೆ ಮಾಡಿದ ನಮ್ಮ ಪುನೀತ್ ಅವರು. ಒಂದು ಪರಿಸರಕ್ಕಾಗಿ ಒಂದು ಗಿಡ, ಹೂವು ಮತ್ತು ಜ್ಞಾನಕ್ಕಾಗಿ ಒಂದು ಪುಸ್ತಕ, ಅಶ್ವತ್ಥ ಅವರ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಒಂದು ಅಶ್ವತ್ಥ ಅವರ ಒಂದು ಚಿಕ್ಕ ಪುಸ್ತಕ. ಇದು ಎರಡೂ ಕೂಡ ಜ್ಞಾನ ಮತ್ತು ಪರಿಸರ ಎರಡನ್ನೂ ಕೂಡ ಹೆಚ್ಚಿಸೋದು ಅಗತ್ಯ ಇದೆ. ಅದು ತಿಳ್ಕೊಳ್ಳುವಂಥದ್ದು ಬೇಕಾದಷ್ಟಿದೆ. ಅದರಿಂದ ಒಂದು ಊಟ ಮಾಡಿಕೊಂಡು ಗಿಡ ತಗೊಂಡು ಹೋಗಬೇಕು. ಸ್ವಲ್ಪ ಕಾರ್ಯಕ್ರಮಗಳು ಇನ್ನು ಕೆಲವರು ಹಾಡಲಿಕ್ಕಿದ್ರೆ ಅವರ ಹಾಡುಗಳನ್ನು ಕೇಳುವ ಮೂಲಕ ಇನ್ನಷ್ಟು ಎಲ್ಲರಿಗೂ ಎಲ್ಲ ಜೊತೆಗೆ ಇರಬೇಕು. ಇನ್ನಷ್ಟು ಸ್ವಲ್ಪ ಹೊತ್ತು.